ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, basic to advance fundamental analysis the ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು ಯಾವ ಥರ ಬ್ಯಾಂಕಿಂಗ್ ಸೆಕ್ಟರ್ದು ಸ್ಟಾಕ್ಗಳನ್ನು ನಾವು Analysis ಮಾಡ್ತೇವಿ, ಬ್ಯಾಂಕಿಂಗ್ ಸೆಕ್ಟರ್ನ ಇರೋ ಸ್ಟಾಕ್ಗಳ್ದ ಯಾವ್ಯಾವ ನಾವು ರೇಷಿಯೋಗಳನ್ನು ನೋಡ್ತೇವೆ ಅಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ನಾಗ ನಾವು Fundamental Analysis ಮಾಡ್ಬೇಕಂತಂದ್ರೆ ಎಲ್ಲ ಸೆಕ್ಟರ್ದ ಬೇರೆ ಬೇರೆ ರೇಷಿಯೋಗಳು ಇರ್ತಾವ. ಈಗ ನಾವು ಹಿಂದಿನ ವಿಡಿಯೋಗಳನ್ನ ಏನು ನೋಡೀನಿ ವೀಕ್ಷಕರವ, ಎಲ್ಲ ಕಂಪ್ನಿಗಳ್ನಾಗ ಕಾಮನ್ ರೇಷಿಯೋಗಳ. ಬಟ್ ಬ್ಯಾಂಕಿಂಗ್ನಾಗ ನಾವು ಕೆಲವೊಂದು ಬೇರೆ ರೇಷಿಯೋಗಳನ್ನು ಯೂಸ್ ಮಾಡ್ತೇವಿ. ಅಣ್ಣ, ನಾವು ಬೇರೆ ರೇಷಿಯೋಗಳು ಯಾವ ಒಂದು ಬ್ಯಾಂಕಿಂಗ್ ಸ್ಟಾಕನ್ನು ನೀವು ಬಾಯ್ ಮಾಡೋಕ್ಕಿಂತ ಮೊದಲು ಫಂಡಮೆಂಟಲ್ ಅನಾಲಿಸಿಸ್ನಾಗ ಯಾವ್ಯಾವ ರೇಷಿಯೋನ ನೋಡ್ಬೇಕು, ಇದು ಬರೀ ಬ್ಯಾಂಕಿಂಗ್ ಸ್ಟಾಕಿಗೆ ಅಷ್ಟೇ ವೀಕ್ಷಕರೇ ಅಳವಡಿಸ್ತೈತಿ. ಅಣ್ಣಾನ ಯಾವ ಯಾವ್ಯಾವ ರೇಷಿಯೋಗಳಂತ ಇವತ್ತಿನ ಈ ವಿಡಿಯೋನಾಗ ನಾವು ಭಾಳ ಸರಳವಾಗಿ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಹಿಂದಿನ ಎಲ್ಲ ರೇಷಿಯೋಗಳು ನಾವು ಸ್ಕ್ರೀನರ್ ಡಾಟ್ ಇನ್ ವೆಬ್ಸೈಟ್ನಾಗ ತಿಳ್ಕೊಂಡು, ಬಟ್ ಬ್ಯಾಂಕಿಂಗ್ ಸೆಕ್ಟರ್ಗೆ ಸ್ಕ್ರೀನರ್ ಡಾಟ್ ಇನ್ನಾಗೂ ನಿಮ್ಗೆ ಕಂಡು ಬರ್ತೈತಿ, ಯಾವ ರೇಷಿಯೋಗಳು ಇರ್ತಾವ. ಬಟ್ ಅದು ಭಾಳ ಕಾಂಪ್ಲಿಕೇಟೆಡ್ ಮತ್ತು ವೀಕ್ಷಕರೇ ಭಾಳ ಕಠಿಣ ಆಗ್ತೈತಿ. ಅನಾನ ನಾವು ಇವತ್ತು ಬ್ಯಾಂಕಿಂಗ್ ಸೆಕ್ಟರ್ ಸ್ಟಾಕ್ಗಳನ್ನು Analysis ಮಾಡೋಕೆ ಒಂದು ಬೇರೆ ವೆಬ್ಸೈಟನ್ನು ನೋಡೋಣ. ಆ ವೆಬ್ಸೈಟ್ ಯಾವುದಂತಂದ್ರೆ ವೀಕ್ಷಕರೇ, ticker dot Finology dot in. ವೀಕ್ಷಕರೇ, ಇದು ವೆಬ್ಸೈಟ್. ಈ ವೆಬ್ಸೈಟ್ನಾಗ ನೀವು ವೀಕ್ಷಕರೇ ಚಲೋ ಬ್ಯಾಂಕಿಂಗ್ ಸೆಕ್ಟರ್ದು ಕಂಪ್ನಿಗಳನ್ನು ನಾವು Analysis ಮಾಡ್ಬೋದಾ. ಚಲೋ ಎಲ್ಲ ವೀಕ್ಷಕರೇ ರೇಷಿಯೋ ಕಾಣ್ತೈತಿ, ಭಾಳ ಸರಳವಾಗಿ ಕಾಣ್ತೈತಿ. ಸ್ಕ್ರೀನರ್ ಡಾಟ್ ಇನ್ನಾಗ ಸ್ವಲ್ಪ ಕಾಂಪ್ಲಿಕೇಟೆಡ್ ಐತಿ, ಅದ ಕಾರಣ ಈ ವೆಬ್ಸೈಟನ್ನು ನಾವು ಇವತ್ತಿನ ಈ ವಿಡಿಯೋನಾಗ ಉಪಯೋಗಿಸೋಣ ಬ್ಯಾಂಕಿಂಗ್ ಸೆಕ್ಟರನ್ನು Analysis ಮಾಡೋಕೆ. ಮತ್ತು ಬೇರೆ ಕಂಪ್ನಿಗಳನ್ನು ನಾವು ಸ್ಕ್ರೀನರ್ ಡಾಟ್ ಇನ್ನನ್ನು ವೀಕ್ಷಕರ Analysis ಮಾಡೋಣ. ನೋಡ್ರಿ ವೀಕ್ಷಕರೇ, ಈಗ ನಾ ಇಲ್ಲಿ ಎಚ್ ಡಿ ಎಫ್ ಸಿ ಬ್ಯಾಂಕ್ದ ಸ್ಟಾಕ್ ಓಪನ್ ಮಾಡ್ಕೊಂಡೇನಿ. ಇಲ್ಲಿ ಸರ್ಚ್ನ್ಯಾಗ ಹೋಗಿ ನೀವು ವೀಕ್ಷಕರೇ ಬರದ್ರಿ ಅಂತಂದ್ರೆ ಕಂಪ್ನಿ ಹೆಸರ ಬಂದ್ಬಿಡ್ತೈತಿ. ಈಗ ನಾ H D F C bank open ಮಾಡ್ಕೊಂಡೇನಿ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಬ್ಯಾಂಕಿಂಗ್ ಸೆಕ್ಟರ್ದು ಯಾವುದು ಕಂಪ್ನಿಯನ್ನು ಓಪನ್ ಮಾಡ್ರಿ ಇವೆಲ್ಲ ರೇಷೋಗಳ ಈ ವೆಬ್ಸೈಟ್ ಮ್ಯಾಗ ಕಾಮನ್ ಆಗಿ ಕಾಣ ಕಾಣ್ತಾವ. ಅಣ್ಣಾನ ನೀವು ಏನೂ ಆ್ಯಡ್ ಅದು ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾ ವೀಕ್ಷಕರೇ ಲಾಗಿನ್ ಅನ್ನು ಮಾಡ್ಕೊಂಡಿಲ್ಲ ಈ ವೆಬ್ಸೈಟ್ ಮ್ಯಾಗ, ಹಂಗೆ ಕಾಣೇ ಬಿಡ್ತೈತಿ. ಈಗ ಇದು ವೆಬ್ಸೈಟ್ ಮ್ಯಾಗ ಬನ್ನಿ, ಎಚ್ ಡಿ ಎಫ್ ಸಿ ಬ್ಯಾಂಕನ್ನು ಸರ್ಚ್ ಮಾಡಿದ್ನಿ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಹಲವಾರು ರೇಷೋಗಳು ಇದಾವ. ಬಟ್ ನಮಗೆ ಮೇನ್ ಯಾವ ರೇಷೋ ನೋಡೋಣ ಅಂತಂದ್ರೆ ಇವತ್ತು CASA ratio, CASA percentage ratio, ಇದನ್ನು ನಾವು ಈಗ ಫಸ್ಟ್ ತಿಳ್ಕೊಳ್ಳೋಣ. ಯಾವುದು ಬ್ಯಾಂಕಿಂಗ್ ಸ್ಟಾಕನ್ನು ನಾವು ವೀಕ್ಷಕರೇ Analysis ಮಾಡ್ಬೇಕಂತಂದ್ರೆ ಫಂಡಮೆಂಟಲ್ ಆ ಥರ ವೀಕ್ಷಕರೇ ನಾವು ಮೊದಲು ಏನು ನೋಡ್ತೇವೆ ಅಂತಂದ್ರೆ ಕಾಸಾ ರೇಷಿಯೋನ ನೋಡ್ತೇವೆ. ಈ ರೇಷಿಯೋ ಬಗ್ಗೆ ನಾವೀಗ Analysis ಮಾಡೋಣ. ನೋಡ್ರಿ ವೀಕ್ಷಕರೇ, ಕಾಸಾದ ಫುಲ್ ಫಾರ್ಮ್ ಏನಂತ ತಿಳ್ಕೊರಿ. ಕಾಸಾದ ಫುಲ್ ಫಾರ್ಮ್ ಏನಂತಂದ್ರೆ ಇದೇನು ಫಸ್ಟ್ ಸಿ ಎ ಐತ್ಲ ರೀ, ಅದ ಕರೆಂಟ್ ಅಕೌಂಟ್ ಅಂತ ನಮಗೆ ಹೇಳ್ತೈತಿ. ಮತ್ತು ಎಸ್ ಎ ಏನೈತ್ಲ ರೀ, ಅದ ಸೇವಿಂಗ್ ಅಕೌಂಟ್ ಅಂತ ಹೇಳ್ತೈತಿ. ಕರೆಂಟ್ ಅಕೌಂಟ್ ಮತ್ತು ಸೇವಿಂಗ್ ಅಕೌಂಟದ ಪರ್ಸೆಂಟೇಜ್ ನಮ್ಗೆ ಕಾಸಾ ರೇಷಿಯೋ ಹೇಳ್ತೈತಿ. ಈಗ ನೋಡ್ಬೋದು ಎಚ್ ಡಿ ಎಫ್ ಸಿ ಬ್ಯಾಂಕ್ದ CASA ratio thirty eight point one nine ಐತಿ ಅಂತಂದ್ರೆ ಏನಂತ ತಿಳ್ಕೊರಿ. ನೋಡ್ರಿ, ಈಗ H D F C bank ಕಡೆ ಏನ್ರಿ ನೂರು ರೂಪಾಯಿ ಇದಾವಂತ ತಿಳ್ಕೊರಿ.
ನೂರು ರೂಪಾಯಿ ಇದಾವಂತಂದ್ರೆ ಅದ್ರ ಕಡೆ ವೀಕ್ಷಕರೇ thirty eight point one nine rupees ವೀಕ್ಷಕರೇ ಕರೆಂಟ್ ಅಕೌಂಟ್ ಮತ್ತು ಸೇವಿಂಗ್ ಅಕೌಂಟ್ಲೆ ಬಂದಾವ ಬ್ಯಾಂಕ್ ಕಡೆ ಅಂತ ನಮಗೆ ಈ ರೇಷಿಯೋಲೆ ಗುರ್ತಾಗ್ತೈತಿ. ಯಾವಾಗನೂ ವೀಕ್ಷಕರೇ ಯಾವುದು ಬ್ಯಾಂಕ್ದ ಕಾಸಾ ರೇಷಿಯೋ ಹೆಚ್ಚಿದ್ರೆ ಭಾಳ ಒಳ್ಳೇದಂತೇವಿ. ಯಾಕಂತಂದ್ರೆ ಬ್ಯಾಂಕ್ದ ಬಿಸ್ನೆಸ್ ತಿಳ್ಕೊರಿ. ಬ್ಯಾಂಕ್ ಏನು ಮಾಡ್ತೈತಿ, ಜನರ ಕಡೆಯಿಂದ ವೀಕ್ಷಕರೇ ರೊಕ್ಕನ ತಗೋತೈತಿ, ಬ್ಯಾಂಕ್ನಾಗ ಇಡ್ರಿ ನಮ್ದು ಅಂತ ಬಡ್ಡಿ ಕೊಡ್ತೇವೆ ಅಂತ ರೊಕ್ಕ ತಗೋತೈತಿ ಜನರ ಕಡೆಯಿಂದ. ಮತ್ತು ಅದ ರೊಕ್ಕನ ಮತ್ತು ಹೆಚ್ಚು ಬಡ್ಡಿಲೆ ವೀಕ್ಷಕರೇ ಸಾಲ ಕೊಡ್ತೈತಿ ಬೇರೆದವ್ರಿಗೆ. ಇದು ಬ್ಯಾಂಕ್ದ ಬಿಸ್ನೆಸ್. ಕರೆಂಟ್ ಅಕೌಂಟ ಮತ್ತು ಸೇವಿಂಗ್ ಅಕೌಂಟ್ನಾಗ ವೀಕ್ಷಕರೇ ಯಾವಾಗನೂ ಬ್ಯಾಂಕ್ಗಳ ಕಡಿಮೆ ಬಡ್ಡಿ ಕೊಡ್ತಾವ. ಅಣ್ಣಾನ ಎಷ್ಟು ಒಂದು ಕಂಪ್ನಿ ಕಡೆ, ಒಂದು ಬ್ಯಾಂಕ್ದ ಕಂಪ್ನಿ ಕಡೆ ಎಷ್ಟು ಕರೆಂಟ್ ಅಕೌಂಟ್ ಮತ್ತು ಸೇವಿಂಗ್ ಅಕೌಂಟ್ದಿಂದ ರೊಕ್ಕ ಬರ್ತಾವಲ್ಲ ರೀ, ಅಷ್ಟು ವೀಕ್ಷಕರೇ ಕಂಪ್ನಿಗೆ ಹೆಚ್ಚು ಲಾಭ ಆಗೋ ಚಾನ್ಸಸ್ ಇರ್ತೈತಿ. ಯಾಕಂತಂದ್ರೆ ಜನರಿಗೆ ಬಡ್ಡಿ ಕಡಿಮೆ ಕೊಡಬೇಕಾಗ್ತೈತಿ ಸೇವಿಂಗ್ ಅಕೌಂಟ್ನಾಗ. ಕರೆಂಟ್ ಅಕೌಂಟ್ನಾಗ ವೀಕ್ಷಕರೇ ಬಡ್ಡಿನ ಕೊಡೋದು ಇರಂಗಿಲ್ಲ ಒಂದೊಂದು ಬ್ಯಾಂಕ್ನಾಗ. ಮತ್ತು ವೀಕ್ಷಕರೇ ಅದ ರೊಕ್ಕನ್ನ, ಅವ್ರ ರೊಕ್ಕ ಏನು ಬಂದಿರ್ತಾವ ಅದ ರೊಕ್ಕನ್ನ ಹೆಚ್ಚು ಇಂಟ್ರೆಸ್ಟ್ ರೇಟ್ಲೆ ಬೇರೆದವ್ರಿಗೆ ಸಾಲನ ಕೊಡ್ಬೋದು. ಅನ್ನಾನ ಯಾವಾಗನೂ ಕರೆಂಟ್ ಅಕೌಂಟ್ ಸೇವಿಂಗ್ ಅಕೌಂಟ್ ಅಥವಾ ಕಾಸಾ ರೇಷಿಯೋ ಹೆಚ್ಚಿತ್ತಂತಂದ್ರೆ ಯಾವುದು ಕಂಪ್ನಿದ ಆ ಕಂಪ್ನಿ ಒಳ್ಳೇದ, ಆ ಕಂಪ್ನಿ ಚಲೋ ಅಂತ ನಾವು ಅಂತೀವಿ. ಇದಷ್ಟು ನಿಮಗೆ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ ಕಾಸಾ ರೇಷಿಯೋ ಬಗ್ಗೆ. ತಿಳಿದಿದ್ರ ವೀಕ್ಷಕರೇ ನನಗೆ ತಿಳಿದೈತಿ ಅಂತ ಕಮೆಂಟ್ ಸೆಕ್ಷನ್ನಾಗ ಕಾಸಾ ಅಂತ ಕಮೆಂಟ್ ಮಾಡ್ರಿ ಅಂತಂದ್ರೆ ನಂಗೆ ಗುರ್ತಾಗ್ಬಿಡ್ತೈತಿ ನಿಮ್ಗೆ ತಿಳಿದೈತಂತ ಕಾಸಾ ರೇಷಿಯೋ. ಇದು ನಿಮ್ಗೆ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ಬಾರಿ ವೀಕ್ಷಕರೇ ನೆಕ್ಸ್ಟ್ ರೇಷಿಯೋ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ ನೆಕ್ಸ್ಟ್ ರೇಷಿಯೋ ಯಾವ್ದಂತಂದ್ರೆ ನೆಟ್ ಎಂ ಪಿ ಎ. ಅದೆಲ್ಲಿ ನಮಗೆ ಕಾಣ್ತೈತೆ ಅಂತ ಈಗ ನೋಡೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಎಚ್ ಡಿ ಎಫ್ ಸಿ ಬ್ಯಾಂಕ್ದ ನಾ ತೆಗ್ದೇನಿ. ಇಲ್ಲಿ ಇಲ್ಲಿ ಸ್ವಲ್ಪ ಕೆಳಗೆ ಹೋಗೋಣ. ಕೆಳಗೆ ಹೋಗೋಣ ವೀಕ್ಷಕರೇ, ಇಲ್ಲಿ ನಂದು ಲೋಡ್ ಆಗಿಲ್ಲ, ನಾನು ತೋರಿಸುವತ್ತ ಸ್ವಲ್ಪ ಲೋಡ್ ಒತ್ತಕ್ತೇನೆ ನಾ. ಓಕೆ, ಈಗ ನೋಡ್ರಿ ವೀಕ್ಷಕರೇ, ಇಲ್ಲಿ ಇಲ್ಲಿ ನೆಟ್ ಎಂ ಪಿ ಅಂತ ತೋರಿಸ್ತೈತಿ ಇಲ್ಲಿ ಕೆಳಗೆ, ಅಥವಾ ಇಲ್ಲಿ ಪೇರ್ಸ್ ಅಂತ ಐತ್ಲ ರೀ, ಇಲ್ಲಿ ಕ್ಲಿಕ್ ಮಾಡ್ರೆ ಆಟೋಮೆಟಿಕ್ ಇದು ಪೇಜ ಓಪನ್ ಆಗ್ಬಿಡ್ತೈತಿ. ನೋಡ್ರಿ ವೀಕ್ಷಕರೇ, ನೆಟ್ ಎಂ ಪಿ ಎ ಬಗ್ಗೆ ತಿಳ್ಕೊಳ್ಳೋಣ. ಎಂ ಪಿ ಎ ಅಂತಂದ್ರೆ ವೀಕ್ಷಕರೇ ನಾನ್ ಪರ್ಫಾರ್ಮಿಂಗ್ ಅಸೆಟ್. ಇದು ವೀಕ್ಷಕರೇ ಯಾವುದು ಕಂಪ್ನಿನಾಗ ಎಷ್ಟು ಕಡಿಮೆ ಇರ್ತೈತಿ ಅಷ್ಟ ಒಳ್ಳೇದ. ನೋಡ್ರಿ ವೀಕ್ಷಕರೇ, ಇಲ್ಲಿ ಎಚ್ ಡಿ ಎಫ್ ಸಿ ಬ್ಯಾಂಕ್ದ zero point three three percentage net N P A ಐತಿ ಅಂತಂದ್ರೆ ಎಕ್ಸಾಂಪಲ್ಲೇ ತಿಳ್ಕೊಳ್ಳೋಣ. H D F C bank ನೂರು ರೂಪಾಯಿ ಸಾಲ ಕೊಟ್ಟಿತ್ತಂತ ತಿಳ್ಕೊರಿ. ನೂರು ರೂಪಾಯಿದಾಗಿನ ವೀಕ್ಷಕರೇ ಜೀರೋ ಪಾಯಿಂಟ್ ತ್ರೀ ತ್ರೀ ಪೈಸಾ, ಜೀರೋ ಪಾಯಿಂಟ್ ತ್ರೀ ತ್ರೀ ಪೈಸಾ ವೀಕ್ಷಕರೇ, ನೂರು ರೂಪಾಯಿನಾಗ ಜೀರೋ ಪಾಯಿಂಟ್ ತ್ರೀ ತ್ರೀ ಪೈಸಾ ಬ್ಯಾಂಕ್ ಕಡೆ ಬರಂಗಿಲ್ಲನ. ಅದು ಯಾರಿಗೆ ಲೋನ್ ಕೊಟ್ಟಿರ್ತೇನೆ ಆ ಲೋನ ಮುನಿಸ್ಬಿಡ್ತಾನೆ ವೀಕ್ಷಕರೇ. ಅನಾನ ವೀಕ್ಷಕರೇ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತೇವಿ. ಇದೆಷ್ಟು ಕಡಿಮೆ ಇರ್ತೈತಿ ಅಷ್ಟು ಕಡಿಮೆ. ಇದು ನಮಗೆ ಏನು ಹೇಳ್ತೈತೆ ಅಂತಂದ್ರೆ ಬ್ಯಾಂಕ್ ಲೋನ್ ಎಷ್ಟು ಕೊಟ್ಟಿದ್ದ ಜನರಿಗೆ ಆ ಲೋನ್ ವಾಪಸ್ ಎಷ್ಟು ಬಂತ ಮತ್ತು ಎಷ್ಟು ಹಾರಿ ಹೋತ, ಎಷ್ಟು ಮುನಿಗಿತ್ತು ಲೋನ್ ಅಂತ ನಮ್ಗೆ ಹೇಳ್ತೈತಿ. ನೆಟ್ ಎಂ ಪಿ ಎ ಯಾವಾಗನು ಎಷ್ಟು ಕಡಿಮೆ ಇರ್ತೈತಿ ಅಷ್ಟು ಚಲೋ. ಅನಾನ ಯಾವ ಕಂಪ್ನಿದ ನೆಟ್ ಎನ್ ಪಿ ಎ ಕಡಿಮೆ ಐತ್ಲ ರೀ ಅಂಥ ಕಂಪ್ನಿಯನ್ನು ನಾವು ಆರಿಸ್ಕೋಬೇಕು. ಇದು ನಿಮ್ಗೆ ಗುರ್ತಾಗಿರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ಬರೀ ವೀಕ್ಷಕರೇ ಲಾಸ್ಟ್ ರೇಷಿಯೋ ಬಗ್ಗೆ ತಿಳ್ಕೊಳ್ಳೋಣ. ಲಾಸ್ಟ್ ರೇಷಿಯೋ ಯಾವ್ದಂತಂದ್ರೆ ವೀಕ್ಷಕರೇ ಇಲ್ಲೈತಿ ಇದು cost liabilities, cost of liabilities ratio ವೀಕ್ಷಕರೇ. ಇದೇನು ಹೇಳ್ತೈತೆ ಅಂತಂದ್ರೆ ಬ್ಯಾಂಕ್ ಎಲ್ಲ ಕಡೆಯಿಂದ ಡಿಪಾಸಿಟ್ ತೊಗೋತೈತಲ್ಲ ರೀ, ಸೇವಿಂಗ್ ಅಕೌಂಟ್ದಿಂದಾಗಲಿ, ಕರೆಂಟ್ ಅಕೌಂಟ್ದಿಂದಾಗಲಿ, ಎಫ್ ಡಿಲೇ ಆಗಲಿ, ಮತ್ತು ಹಲವಾರು ಕಡೆಯಿಂದ ವೀಕ್ಷಕರೇ ಬ್ಯಾಂಕ್ ಡಿಪಾಸಿಟ್ ತೊಗೋತೈತಿ. ಆ ಡಿಪಾಸಿಟ್ ಎಷ್ಟು ಇಂಟ್ರೆಸ್ಟ್ ರೇಟ್ ಮ್ಯಾಗ ತೊಗೊಂಡೈತಿ ಅಂತ ನಮಗೆ ವೀಕ್ಷಕರೇ ಇದು ಹೇಳ್ತೈತಿ ಕಾಸ್ಟ್ ಆಫ್ ಲಯಬಿಲಿಟೀಸ್. ಅಂದರೆ ಎಕ್ಸಾಂಪಲ್ ನಾವು ತಿಳ್ಕೊಳ್ಳೋನು ವೀಕ್ಷಕರೇ, ಈಗ ಯಾರೇ ಸೇವಿಂಗ್ ಅಕೌಂಟ್ನಾಗ ಹೂಡಿಕೆ ಮಾಡ್ರೆ ಒಂದು ಒಂದು ಬ್ಯಾಂಕ್ಗಳ ಮೂರು ಪರ್ಸೆಂಟೇಜ್ ಇಂಟ್ರೆಸ್ಟ್ ರೇಟ್ ಕೊಡ್ತಾವ, ಒಂದೊಂದು ಬ್ಯಾಂಕ್ಗಳ ನಾಲ್ಕು ಪರ್ಸೆಂಟೇಜ್ ಕೊಡ್ತಾವ. ಅದ ಕಾರಣ ಭಾಳ ಜನರು ಏನು ಮಾಡ್ತಾರೆ, ಈ ಬ್ಯಾಂಕ್ ಮೂರು ಪರ್ಸೆಂಟೇಜ್ ಕೊಡ್ತಾನ, ಅವ್ನು ನಾಲ್ಕು ಕೊಡ್ತಾನ, ನಾನು ಇಲ್ಲಿ ಮೂರು ಪರ್ಸೆಂಟ್ದಿಂದ ತಕ್ಕೊಂಡ್ ರೊಕ್ಕ ನಾಲ್ಕು ಪರ್ಸೆಂಟ್ ಯಾವ ಬ್ಯಾಂಕ್ ಕೊಡ್ತೈತಿ ಆ ಥರ ಇನ್ವೆಸ್ಟ್ಮೆಂಟ್ ಮಾಡೋದಂತ. ನೋಡ್ರಿ, ಟೋಟಲ್ ಓವರ್ ಆಲ್ ಕಂಪ್ನಿ ಎಲ್ಲ ಕಡೆಯಿಂದ ಡಿಪಾಸಿಟನ್ನು ಎಬ್ಸಿರ್ತೈತಲ್ಲ ರೀ, ಆ ಟೋಟಲ್ ಡಿಪಾಸಿಟ್ಗೆ ಎವರೇಜ್ ಆಗಿ ಎಷ್ಟು ಪರ್ಸೆಂಟೇಜ ಇಂಟ್ರೆಸ್ಟ್ ರೇಟ್ ಕಸ್ಟಮರ್ಸ್ಗೆ ಬ್ಯಾಂಕ್ ಕೊಡ್ತೈತೆ ಅಂತ ನಮಗೆ ಹೇಳ್ತೈತಿ. ನೋಡ್ರಿ ವೀಕ್ಷಕರೇ, ಇದು ಕಾಸ್ಟ್ ಆಫ್ ಲಯಬಿಲಿಟೀಸ್ ಏನೈತಿ, ಇದು ಎಷ್ಟು ಕಡಿಮೆ ಇರ್ತೈತಿ ಅಷ್ಟು ಚಲೋ. ನೋಡ್ಬೋದು overall total I D F C first ಬ್ಯಾಂಕ್ದವರ saving account ಆಗಲಿ, ಕರೆಂಟ್ ಅಕೌಂಟ್ ಆಗಲಿ, ಅಥವಾ ಎಫ್ ಡಿದಿಂದಾಗಲಿ ಮತ್ತು ಹಲವಾರು ಕಡೆಯಿಂದ ಏನೇನು ಡಿಪಾಸಿಟ್ ಬಂದಿರ್ತೈತಿ, ಅದಕ್ಕೆ ವೀಕ್ಷಕರೇ ಎವರೇಜ್ ಆಗಿ five point five two percentage interest ರೇಟನ್ನು ಅವ್ರದ್ದು ಕಸ್ಟಮರ್ಸ್ಗೆ ಕೊಡ್ತೈತಿ. ಅದೇ H D F C bank ಎಷ್ಟು ಕೊಡ್ತೈತೆ ಅಂತ ಈಗ ನೋಡೋಣ ನೋಡ್ರಿ. ನೋಡ್ಬೋದು ವೀಕ್ಷಕರೇ, H D F C bank four point nine two percentage ಕೊಡ್ತೈತಿ. ನೋಡ್ರಿ ವೀಕ್ಷಕರೇ, ಏನಾಗ್ತೈತೆ ಅಂತಂದ್ರೆ ಶಾರ್ಟ್ ಏನಾಗ್ತೈತೆ ಅಂತಂದ್ರೆ ನಾವು ಫಸ್ಟ್ ಏನು ಮಾಡ್ಬೇಕಂದ್ರೆ ಕಾಸಾ ರೇಷಿಯೋ ನೋಡ್ಬೇಕು. ಈಗ ಎಚ್ ಡಿ ಎಫ್ ಸಿ ಬ್ಯಾಂಕದ CASA ratio thirty eight point one nine ಐತಿ. ಇಷ್ಟು ಪರ್ಸೆಂಟೇಜ್ ವೀಕ್ಷಕರಿಗೆ ಕಾಸಾ ರೇಷಿಯೋ ಐತಿ ಇವ್ರದ್ದು ಕರೆಂಟ್ ಅಕೌಂಟ್ ಮತ್ತು ಸೇವಿಂಗ್ ಅಕೌಂಟ್ಲಿ ರೊಕ್ಕ ಬರ್ತೈತಿ. ಇವ್ರ ವೀಕ್ಷಕರು ಇಷ್ಟ ಐತೆ ಅಂತಂದ್ರೆ ಇವ್ರ ಇಂಟ್ರೆಸ್ಟ್ ಎಷ್ಟು ಕೊಡ್ತಾರ ಅಥವಾ ಬಡ್ಡಿ ಎಷ್ಟು ಕೊಡ್ತಾರ ಅವ್ರ ಕಸ್ಟಮರ್ಸ್ಗಂತ ನಮಗೆ ಇಲ್ಲಿ ತೋರಿಸ್ತೈತಿ. ನೋಡ್ಬೋದ, four point nine two percentage ಇವರ ಇಂಟ್ರೆಸ್ಟ್ ಕೊಡ್ತಾರೆ. ಅದ ಕಾರಣ ಇವ್ರದ ನೆಟ್ ಎನ್ ಪಿ ಎಷ್ಟು ಐತ್ರಿ, thirty eight point one nine ಐತಿ. ಅದ I D F C first ಬ್ಯಾಂಕದ್ ನೋಡೋಣ. I D F C first ಬ್ಯಾಂಕ್ದವ್ರು ನೋಡ್ಬೋದು ವೀಕ್ಷಕರೇ ಎಷ್ಟು ಕೊಡ್ತಾರೆ ಅಂತಂದ್ರೆ interest five point five two percentage ಕೊಡ್ತಾರೆ. ಅವ್ರದ್ದು ನೋಡ್ಬೋದು ಎಷ್ಟೈತ್ರಿ, ಎಂ ಪಿ ಎ ಹೆಚ್ಚೈತಿ. ಯಾಕೆ ಹೆಚ್ಚೈತ್ರಿ? ಯಾಕಂತಂದ್ರೆ ಇವ್ರ ಇಂಟ್ರೆಸ್ಟ್ ಹೆಚ್ಚು ಕೊಡ್ತಾರೆ ಅವ್ರ ಕಸ್ಟಮರ್ಸ್ಗೆ. ಅಣ್ಣಾನ ವೀಕ್ಷಕರೇ, ಭಾಳ ಜನ ಕಾಸಾ ರೇಷಿಯೋ ಅಥವಾ ಕರೆಂಟ್ ಅಕೌಂಟ್ ಮತ್ತು saving account I D F C first ಬ್ಯಾಂಕ್ನಾಗ open ಮಾಡತ್ತಾರಂತ ನಮಗೆ ಗುರ್ತಾಗ್ತೈತಿ. ಅಣ್ಣಾನ ಕಾಸಾ ರೇಷಿಯೋ ಹೆಚ್ಚಾಗತೈತೆ ಇಲ್ಲಿ ನೋಡ್ಬೇಕು. ಕಾಸಾ ರೇಷಿಯೋ ಹೆಚ್ಚಾತಂತಂದ್ರೆ ಇದು ಹೆಚ್ಚಾಗೈತೆ ನೋಡ್ಬೇಕು, ಕಾಸ್ಟ್ ಆಫ್ ಲಯಬಿಲಿಟಿ. ಇದೇನು ಹೆಚ್ಚಾಗಿಲ್ಲ, ಕಾಸಾ ರೇಷಿಯೋ ಹೆಚ್ಚಾಗತೈತೆ ಅಂತಂದ್ರೆ ವೀಕ್ಷಕರೇ ಅದ ಭಾಳ ಚಲೋ. ಮತ್ತು ಹೊಸ ಕಂಪ್ನಿಗಳು ಏನು ಮಾಡ್ತಾವ ಅಂತಂದ್ರೆ ಸ್ವಲ್ಪ ಹೆಚ್ಚು ಇಂಟ್ರೆಸ್ಟ್ ಕೊಡ್ತಾವೆ ವೀಕ್ಷಕರೇ ಕಸ್ಟಮರ್ಸ್ಗೆ. ಯಾಕಂತಂದ್ರೆ ಹೆಚ್ಚು ಇಂಟ್ರೆಸ್ಟ್ ಕೊಟ್ರೆ ಕಸ್ಟಮರ್ಸ್ ಅವ್ರ ಬ್ಯಾಂಕ್ನ್ಯಾಗ ಹೆಚ್ಚು ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡ್ತಾರೆ. ಒಮ್ಮೆ ಟೈಮ್ ಬರ್ತಾ ಬರ್ತಾ ಏನು ಮಾಡ್ತಾರೆ ಅಂತಂದ್ರೆ ಏನು ಇಂಟ್ರೆಸ್ಟ್ ರೇಟ್ ಹೆಚ್ಚು ಕೊಡ್ತಿರ್ತಾರೆ ಅದು ಕಡಿಮೆ ಮಾಡ್ಕೊಂಡು ಹೋಗ್ತಾರೆ. ಈಗ ಯಾರೇ ಒಬ್ಬರು ವೀಕ್ಷಕರು ಒಂದು ಬ್ಯಾಂಕ್ ಅಕೌಂಟ್ ತೆಗೆದ್ರಂದ್ರೆ ಒಂದು ಕಂಪ್ನಿನಾಗ ಮತ್ತು ಸ್ವಿಚ್ ಮಾಡೋದು ಭಾಳ ಕಠಿಣ ಐತಿ, ಯಾರು ಗುದ್ದಾಡೋರು ಅಂತ ಅದ ಕಂಪ್ನಿನಾಗ ವೀಕ್ಷಕರು ಅವ್ರದ್ದು ಅಕೌಂಟ ಇದ್ದು ಬಿಡ್ತೈತಿ. ಅದ ಕಾರಣ ಯಾವ ಹೊಸ ಬ್ಯಾಂಕ್ ಇದಾವೋ ಹೆಚ್ಚು ಇಂಟ್ರೆಸ್ಟ್ ರೇಟ್ ಕೊಡ್ತಾವ ಅವ್ರದ್ದು ಅನಾನ ಕಾಸ್ಟ್ ಆಫ್ ಲಯಬಿಲಿಟೀಸ್ ಹೆಚ್ಚಿರ್ತಾವ ಮತ್ತು ಕಾಸಾ ರೇಷಿಯೋನು ವೀಕ್ಷಕರೇ ಹೆಚ್ಚು ತೋರಿಸ್ತಿರ್ತೈತಿ. ಬಟ್ ಓವರ್ ಆಲ್ ಏನಂತಂದ್ರೆ ಕಾಸಾ ರೇಷಿಯೋ ಹೆಚ್ಚಾಗಬೇಕಾ, Net N P A net N P A ಎಷ್ಟೈತೆ ಅಷ್ಟು ಕಡಿಮೆ ಇರ್ಬೇಕು ವೀಕ್ಷಕರೇ. ಮತ್ತು ಕಾಸ್ಟ್ ಆಫ್ ಲಯಬಿಲಿಟೀಸನ್ನು ಕಡಿಮೆ ಇರ್ಬೇಕು. ಕಾಸ್ಟ್ ಆಫ್ ಲಯಬಿಲಿಟೀಸ್ ಕಡಿಮೆ ಐತಿ ಮತ್ತು ಕಾಸಾ ರೇಷಿಯೋ ಏರಾತೈತೆ ಅಂತಂದ್ರೆ ಆ ಬ್ಯಾಂಕಿಂಗ್ ಕಂಪ್ನಿ ಚಲೋ ಐತಿ ನಾವಂತ ಅನ್ಬೋದ. ಇದು ನಿಮ್ಗೆ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ ವೀಕ್ಷಕರೇ. ಇವ ಮೂರು ರೇಷಿಯೋ ಬಗ್ಗೆ ಇವತ್ತಿನ ಈ ವಿಡಿಯೋನಾಗ ನಾವು ಕಲ್ತು. ಒಂದನೇದ ಕಾಸಾ ರೇಷಿಯೋ, ಕರೆಂಟ್ ಅಕೌಂಟ್ ಮತ್ತು ಸೇವಿಂಗ್ ಅಕೌಂಟ್ ಸಂಖ್ಯೆ ಏರಾತೈತೆ ನೋಡ್ಬೇಕು. ಏರಾತಿದ್ರೆ ಭಾಳ ಬೆಸ್ಟ್. ಮತ್ತು ವೀಕ್ಷಕರೇ, ನೆಟ್ ಎನ್ ಪಿ ಎ ಬಗ್ಗೆ ಕಲ್ತು. ನೆಟ್ ಎನ್ ಪಿ ಎ ಅಂತಂದ್ರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್. ಒಂದು ಬ್ಯಾಂಕ್ ಎಲ್ಲ ಕಸ್ಟಮರ್ಸಿಗೆ ಸಾಲ ಕೊಡೋಣ ವಾಪಸ್ ಎಷ್ಟು ರೂಪಾಯಿ ಬರಲಿಲ್ಲ ಬ್ಯಾಂಕ್ ಕಡೆ ಅಂತ ನಮಗೆ ನೆಟ್ ಎನ್ ಪಿ ಎ ಹೇಳ್ತೈತಿ. ಇದು ಎಷ್ಟು ಇರ್ತೈತೆ ಅಷ್ಟು ಕಡಿಮೆ ಇರ್ಬೇಕು. ಮತ್ತು ಕಾಸ್ಟ್ ಆಫ್ ಲಯಬಿಲಿಟೀಸನ್ನು ವೀಕ್ಷಕರು ಎಷ್ಟೈತೆ ಅಷ್ಟು ಕಡಿಮೆ ಇರ್ಬೇಕು. ಕಾಸ್ಟ್ ಆಫ್ ಲಯಬಿಲಿಟೀಸ್ ಹೆಚ್ಚಿತ್ತು ಅಂತಂದ್ರೆ ಬ್ಯಾಂಕ್ ಏನು ಮಾಡತೈತೆ ಅಂತಂದ್ರೆ ಹೆಚ್ಚು ಇಂಟ್ರೆಸ್ಟ್ ರೇಟ್ಲೆ ವೀಕ್ಷಕರೇ ರೊಕ್ಕನ ತೊಗೊಳತೈತಿ, ಡಿಪಾಸಿಟ್ ಮಾಡ್ಕೊಳತೈತಿ. ಎದ್ರ ಸಂಬಂಧ ಎದಕ್ಕಂತಂದ್ರೆ ಕಾಸಾ ರೇಷಿಯೋನ ಇರ್ಸೋ ಸಂಬಂಧ. ಅನ್ನಾನ ಇದು ಎಷ್ಟು ಕಡಿಮೆ ಇರ್ತೈತೆ ಅಷ್ಟು ಚಲೋ, ಅಥವಾ ಕನ್ಸಿಸ್ಟೆನ್ಸಿ ಒಂದೇ ಇಂಟ್ರೆಸ್ಟ್ ರೇಟ್ ಮ್ಯಾಗ ವೀಕ್ಷಕರು ಇವರು ಫಿಕ್ಸ್ ಇರ್ಬೇಕು ಮತ್ತು ಕಾಸಾ ರೇಷಿಯೋ ಇರ್ಬೇಕು. ಇದು ವೀಕ್ಷಕರು ಇವತ್ತಿನ ಮೂರು ರೇಷಿಯೋಗಳ. ಇನ್ನು ಬ್ಯಾಂಕಿಂಗ್ ಸೆಕ್ಟರ್ದು ಕಂಪ್ನಿಗಳನ್ನು Analysis ಮಾಡೋಕೆ ಇನ್ನೂ ಹಲವಾರು ರೇಷಿಯೋಗಳಿದಾವೆ. ಅದ್ರ ಬಗ್ಗೆ ಮುಂದಿನ ವಿಡಿಯೋಗಳನ್ನ ನಾವು ತಿಳ್ಕೊಳ್ಳೋಣ. ಇವತ್ತಿನ ಈ ವಿಡಿಯೋನಾಗ ನಮಗೆಲ್ಲ ಕ್ಲಿಯರ್ ಗುರ್ತಾಗಿರ್ಬೋದು ಅಂತ ನನಗನ್ನಿಸ್ತೈತಿ. ನಾನು ಹಿಂದಿನ ವಿಡಿಯೋಗಳನ್ನು ನೋಡಿರ್ಕಲೇ ಇದ್ರೆ ಅವು ಹೋಗಿ ನೋಡ್ರಿ, ಅವು ಎಲ್ಲ ಫ್ರೀನಾಗ ಇದಾವ. ಬೇಸಿಕ್ದಿಂದ ಅಡ್ವಾನ್ಸ್ ತನಕ ನಾ Fundamental Analysis ಹತ್ರ ಕಲ್ಸೇನಿ. ಅನಾನ ವೀಕ್ಷಕರೇ, ಆ ವಿಡಿಯೋಗಳನ್ನು ನೋಡಿನ ಈ ವಿಡಿಯೋ ನೋಡ್ರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮ್ಗೆಲ್ಲ ಡೀಟೇಲ್ದಾಗ ಗುರ್ತಿರ್ಬೋದು ಯಾವ ಥರ ಬ್ಯಾಂಕಿಂಗ್ ಸೆಕ್ಟರ್ನಾಗ ಯಾವ್ಯಾವ ರೇಷಿಯೋಗಳನ್ನು ನಾವು ಯೂಸ್ ಮಾಡ್ತೇವಂತ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market ರಿಲೇಟೆಡ್ ಕನ್ನಡದಾಗ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.